ಪರಮಪೂಜ್ಯ ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ತಾವು ತಂದಿರತಕ್ಕಂಥ ಪ್ರಸಾದದ ಕುರಿತು ಮತ್ತು ಅಪ್ಪಾಜಿ ಅವರ ಕುರಿತು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಶರಣರಲ್ಲಿ ಸ್ವಾಮಿಗಳಲ್ಲಿ ವಿನಂತಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಕ್ಷೇತ್ರದ ಅಬ್ಬಸರಿ ತಾತನವರಿಗೂ ನಮ್ಮ ಗಫೂರ್ ತಾತನವರಿಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಅಣ್ಣಂದರಿಗೂ ತಮ್ಮಂದಿರಿಗೂ ರೈತ ಬಾಂಧವರಿಗೂ ಶರಣ ಶರಣಾರ್ಥಿಗಳು. ಈ ದಿನ ನಾವೊಂದು ಪ್ರಸಾದ ತಂದಿರುವಂಥ ಒಂದು ಏನು ಒಂದು ಸೂದಿನ ಏನಿದೆಯಲ್ಲ, ನಾವು ಇಷ್ಟು ಮಟ್ಟಿಗೆ ಕೂಡ ಅನ್ಕೊಂಡಿದ್ದಿಲ್ಲ. ಯಾವುದೋ ಒಂದು ಕಾರಣದಿಂದ ಅನ್ಕೊಂಡಿವಿ. ನಮ್ಮ ಗೌಡರಾಗಿರ್ಬೋದು, ನಮ್ಮ ಹಿರಣ್ಣ ಆಗಿರ್ಬೋದು, ಶರಣ ಆಗಿರ್ಬೋದು, ಎಲ್ಲ ಕೂಡ ಅವರ ಒಂದು ಅನುಸಾರವಾಗಿ 10 ರೂಪಾಯಿ ಇರ್ಬೋದು, 11 ರೂಪಾಯಿ ಇರ್ಬೋದು, 101 ರೂಪಾಯಿ ಆಗಿರ್ಬೋದು, ಎಲ್ಲ ರೀತಿಯಿಂದ ಒಂದು ದೇಣಿಗೆಂದು ಆ ಅಬ್ಬಸರಿ ತಾತನವರಿಗೆ ಕೊಟ್ಟು, ಆಮೇಲೆ ಎಲ್ಲ ರೀತಿಯಿಂದ ಕೂಡ ಆಮೇಲೆ ಅಡಿಗೆ ಭಟ್ಟ ತಿಮ್ಮಗೌಡರಾಗಿರ್ಬೋದು, ಎಲ್ಲ ಕೂಡ ಅಬ್ಬಸರಿ ತಾತನವರಿಗೆ ಸೇವೆ ಸಲ್ಲಿಸಿ ಕೃಪಾಪಾತ್ರರಾಗಿರುತ್ತೇವೆ.
ಸದ್ಗುರುವಿನ ಸುಕ್ಷೇತ್ರಕ್ಕೆ ಪ್ರಸಾದದ ರೂಪದಲ್ಲಿ ಬಂದಿರತಕ್ಕಂಥ ಲಾಡನ್ನು ಇಡೀ ರಾರಾವಿ ಗ್ರಾಮದ ಎಲ್ಲ ಕುಲ ಬಾಂಧವರು, ರೈತ ಬಾಂಧವರು ಸೇರಿ ಪಟ್ಟಿಯನ್ನು ಮಾಡಿ ಮತ್ತು ಸೇವಾ ಕಾರ್ಯವನ್ನು ಮಾಡಿರ್ತಕ್ಕಂಥ ಗ್ರಾಮಸ್ಥರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ.